ಪ್ರೀತಿಯ ವೀಕ್ಷಕರೇ, ಒಂದು ಬಾರಿ ದುಡ್ಡು ಕಟ್ಟಿ ಜೀವನ ಪರ್ಯಂತ ಅದು ನಮ್ಗೆ ಏನಾದ್ರೂ ಮಂತ್ಲಿ ಆಗಿ ಬರ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು? ಯಾವ್ದದಕ್ಕೆ ಬೆಸ್ಟ್ ಪ್ಲಾನು? ನಮ್ ಜೀವನದಲ್ಲಿ ಕೊನೆವರೆಗೂ ಕೂಡ ನಾವು ಯಾರ ಮೇಲೂ ಡಿಪೆಂಡ್ ಆಗದ ಹಾಗೆ ಹೇಗೆ ಬದುಕೋದು, ಅದಕ್ಕೆ ಹಣಕಾಸಿನ ಒಂದು ಪ್ಲಾನ್ ಅನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೀವೇನಾದ್ರೂ ಯೋಚನೆ ಮಾಡಿದ್ರೆ LIC ನಲ್ಲಿ ಒಂದು ಬೆಸ್ಟ್ ಪ್ಲಾನ್ ಇದೆ. ನೀವು ಒಂದು ಸಾರಿ ಹಣವನ್ನ ತೊಡಗಿಸಿ ನೀವು ಮಂತ್ಲಿ ತಗೋಬಹುದು ಅಥವಾ ಇಯರ್ಲಿ ತಗೋಬಹುದು. ಈ ರೀತಿಯಾಗಿ ನೀವು ಅಟ್ಲೀಸ್ಟ್ ತಿಂಗಳಿಗೆ ಒಂದು 15,000 ನಿಮ್ಗೆ ಸಿಕ್ಕಿದ್ರೆ ಜೀವನ ಎಷ್ಟು ಸುಲಭ ಆಗುತ್ತೆ. ಆ ದಿಶೆಯಿಂದಾಗಿ ಇಂಥ ಪ್ಲಾನ್ ಬಗ್ಗೆ ನಾನು ಇವತ್ತು ನಿಮ್ಗೆ ಹೇಳಕ್ ಹೋಗ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಕಂಪ್ಲೀಟ್ ನಿಮ್ಗೆ ಹೇಳ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಪ್ರೀತಿ ವೀಕ್ಷಕರೇ, ಇವತ್ತಿನ ಕಾಲಘಟ್ಟದಲ್ಲಿ ಹೆಚ್ಚು ಜನ ಸ್ಟಾಕ್ ಮಾರ್ಕೆಟ್ಗೆ ಹೋಗೋಕೆ ಭಯ ಪಡ್ತಾರೆ. ಅಯ್ಯೋ, ಸ್ಟಾಕ್ ಮಾರ್ಕೆಟ್ ಏರಿಳಿತಾ ಇರುತ್ತೆ, ನಮ್ಗೇನಾದ್ರು ಸಮಸ್ಯೆ ಆದ್ರೆ ದುಡ್ಡಿಲ್ದೆ ಹೋಗ್ಬೋದು, ಅಥವಾ ಇರೋ ದುಡ್ಡು ಕೂಡ ನಮ್ ಕೈ ಸೇರದೆ ಹೋಗ್ಬೋದು, ಈ ತರ ಭಯ ಪಡ್ತಾರೆ. ಜೀವನದ ಕೊನೆಯ ಘಟ್ಟದಲ್ಲಿ ನಾವು ಚೆನ್ನಾಗಿ ಬದುಕಬೇಕು ಅಥವಾ ತಿಂಗಳು ತಿಂಗಳು ನಮ್ಗೆ ಒಂದಷ್ಟು ಇನ್ಕಮ್ ಬರ್ಬೇಕು ಅಂತ ಹೇಳಿದ್ರೆ ನಮ್ಗೆ ಷೇರು ಮಾರುಕಟ್ಟೆ ಬೇಡ, ಬೇರೆ ಯಾರಾದ್ರೂ ಪ್ಲಾನ್ ಇದೆಯಾ ಅಂದಾಗ ಇದು ಬೆಸ್ಟ್ ಪ್ಲಾನ್ ಆಗಿ ಉಳ್ಕೊಳ್ಳುತ್ತೆ. ಇನ್ನು ಎರಡನೇದಾಗಿ, ಇದು 90 ದಿನದ ಮಗುವಿನಿಂದ ಹಿಡಿದು 65 ವರ್ಷದ ಹಿರಿಯ ನಾಗರಿಕರು ಕೂಡ ಇದನ್ನ ತಗೋಬೋದಾಗಿದೆ. ಇನ್ನು ಮಿನಿಮಮ್ ಸಮ್ ಅಶ್ಯೂರ್ಡ್ ಎಷ್ಟಿರುತ್ತೆ? ಒಂದು 5 ಲಕ್ಷ ಇರುತ್ತೆ. ಇನ್ನು ಪ್ರೀಮಿಯಂ ಟರ್ಮ್ ಎಷ್ಟಿರುತ್ತೆ ಅಂತ ನೀವು ಕೇಳೋದಾದ್ರೆ ಮಿನಿಮಮ್ 5 ಇಯರ್ಸ್, ಮ್ಯಾಕ್ಸಿಮಮ್ 16 ಇಯರ್ಸ್ ಇರುತ್ತೆ. ಹಾಗಾದ್ರೆ ಇದ್ರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಎಷ್ಟು ತೊಡಗಿಸಿದ್ರೆ ಎಷ್ಟು ಸಿಗುತ್ತೆ, ಈ ತರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೇನೆ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಇದು ಎಲ್ಲರಿಗೂ ಕೂಡ ಬೇಕಾದಂತ ಪ್ಲಾನ್ ಇದೆ, ದಯವಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಈಗ ನೀವೇನಾದ್ರೂ ತಿಂಗಳಿಗೆ ಒಂದಷ್ಟು ಅಮೌಂಟ್ ಬರಬೇಕು ಅಂತ ಪ್ಲಾನ್ ಮಾಡ್ಕೊಂಡು ನಿಮ್ಮ ಜೀವನವನ್ನ ಸುಲಭಗೊಳಿಸ್ಕೊಳಕ್ಕಾಗಿ ಅಥವಾ ನೀವು ರಿಟೈರ್ಡ್ ಆದ ಮೇಲೆ ನಿಮ್ಗೆ ಪ್ರತಿ ತಿಂಗಳು ಒಂದಷ್ಟು ಹಣ ಸಿಗಬೇಕು ಅನ್ನೋದಕ್ಕಾಗಿ ನೀವೇನಾದ್ರು ಪ್ಲಾನ್ ಮಾಡಿದ್ರೆ ನಾನು ಉದಾಹರಣೆಯನ್ನ ತೆಗೆದುಕೊಂಡು ಎಷ್ಟು ಕಟ್ಟಿದ್ರೆ ಎಷ್ಟು ಸಿಗ್ಬೋದು ಅಂತ ಹೇಳ್ತಾ ಹೋಗ್ತೀನಿ. ಬನ್ನಿ, ಈ plan best plan in LIC. ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಈಗ ನೀವು ಒಂದ್ 5 ಲಕ್ಷ ಕಟ್ಟೋಕೆ ರೆಡಿ ಇದ್ದೀರಿ ಅಂತ ಹೇಳಿ, ನಾನು ಆಲ್ರೆಡಿ ಹೇಳಿದೀನಿ ಬೇಸಿಕ್ ಸಮ್ ಅಶ್ಯೂರ್ಡ್ 5 ಲಕ್ಷ ಅಂತ. ನೀವು 5 ಲಕ್ಷ ಕಟ್ಟೋಕೆ ರೆಡಿ ಇದ್ದೀರಿ ಅಂತ ಅನ್ಕೊಳ್ಳಿ. ಒಂದೇ ಸಾರಿ ಕಟ್ಟಬೇಕಾ? ಆ ತರ ಏನಿಲ್ಲ. ನೀವು ಪ್ರತಿ ವರ್ಷ 1.16 ಲಕ್ಷ ಪಾವತಿ ಮಾಡಿದ್ರೆ ಸಾಕು, 5 ವರ್ಷ ಇದೇ ರೀತಿ ಕಟ್ಟಬೇಕಾಗತ್ತೆ. ಹಾಗಾದ್ರೆ ಇದು ಒಟ್ಟು ಹಣ ಎಷ್ಟಾಗುತ್ತೆ ಅಂತ ನೋಡೋದಾದ್ರೆ 5.80 ಲಕ್ಷ ಆಗುತ್ತೆ.
ಎಷ್ಟು ಹಣನ ನೀವು 5 ವರ್ಷದಲ್ಲಿ ಕಟ್ಟಿದ್ದೀರಾ? ಹಾಗಾದ್ರೆ ನಿಮ್ ಪ್ರೀಮಿಯಂ ಅವಧಿ ನೀವು 5 ವರ್ಷ ತೆಗೆದುಕೊಂಡ್ರಿ, 5 ಲಕ್ಷದ ಸಮ್ ಅಶ್ಯೂರ್ಡ್, ಕಟ್ಟಿರೋ ಹಣ 5.80 ಲಕ್ಷ ರೂಪಾಯಿ. ನೆಕ್ಸ್ಟ್ ವೈಟಿಂಗ್ ಪೀರಿಯಡ್ ಅಂತ ಇರುತ್ತೆ. ಈ ವೈಟಿಂಗ್ ಪೀರಿಯಡ್ ಅನ್ನ ನೀವು ಮಾಡ್ಬೇಕಾಗತ್ತೆ. ಏನು ಮಿನಿಮಮ್ 5 ವರ್ಷ ವೈಟಿಂಗ್ ಪೀರಿಯಡ್ ಇರುತ್ತೆ. ಈಗ ಹಾಗಾದ್ರೆ 5 ಲಕ್ಷ ನೀವು ಕಟ್ಟಿದ್ರಿ, ಪ್ರತಿ ವರ್ಷ 1,16,000 ರೂಗಳನ್ನ ನೀವು ಕಟ್ಟಿದ್ರಿ, 5 ವರ್ಷ ವೆಯ್ಟ್ ಮಾಡಿದ್ರಿ, ಒಟ್ಟು 10 ವರ್ಷ ಆಯ್ತು. ಅಂದ್ರೆ ನೀವು ಈ ಒಂದು ಪ್ಲಾನ್ ಅನ್ನ ತೆಗೆದುಕೊಂಡು 10 ವರ್ಷ ಆಯ್ತು. ಹಾಗಾದ್ರೆ ಈ ಒಂದು 5 ವರ್ಷ ವೇಟಿಂಗ್ ಪೀರಿಯಡ್ ಆದ್ಮೇಲೆ ನಿಮ್ಗೆ ಎಷ್ಟು ಹಣ ಸಿಗುತ್ತೆ ಅಂತ ನೋಡೋದಾದ್ರೆ ವಾರ್ಷಿಕವಾಗಿ 50,000 ರೂಗಳನ್ನ ನೀವು ಪಡ್ಕೋಬಹುದಾಗಿದೆ. ನಿಮ್ಗೆ ಈಗ ಅನ್ನಿಸ್ಬೋದು, ಏನು ವರ್ಷಕ್ಕೆ 50,000ನ, ಹಾಗಾದ್ರೆ ತಿಂಗಳಿಗೆ ಒಂದ್ ಸುಮಾರು ಒಂದು 4,000 ಚಿಲ್ಲರೆ ಆಯ್ತಲ್ಲ, ಏನ್ ಮಾಡೋದು? 4,000ದಲ್ಲಿ ಏನು ಜೀವನ ನಡೆಸ್ಬೋದು? 4,000 ಏನು ಕಡಿಮೆ ದುಡ್ಡಲ್ಲ. ಎಷ್ಟೋ ಕುಟುಂಬಗಳು ಇವತ್ತಿಗೂ ಕೂಡ 4,000 ತಿಂಗಳಿಗೆ ಅವರ ಏನು ದಿನಸಿ ಮತ್ತೆ ಊಟ ಉಪಚಾರಗಳು ಅದಕ್ಕೆ ನಡೀತಾ ಇದೆ. ಆದ್ರೆ ನೀವೇನಾದ್ರೂ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಅದಕ್ಕೂ ಅವಕಾಶ ಇದೆ. ಈಗ ನೀವು ಇನ್ನೊಂದ್ ಸ್ವಲ್ಪ ಹಣವನ್ನ ತೊಡಗಿಸೋದಕ್ಕೆ ರೆಡಿ ಇದ್ದೀರಿ ಅಂತ ಅನ್ಕೊಳ್ಳಿ. ಆ ಒಂದು ಉದಾಹರಣೆಯನ್ನ ತೆಗೆದುಕೊಳ್ಳೋಣ ಬನ್ನಿ. ಈಗ ನಿಮ್ಗೆ ಅಟ್ಲೀಸ್ಟ್ ತಿಂಗಳಿಗೆ 15,000 ಸಿಗಬೇಕು ಅಂತ ಪ್ಲಾನ್ ಬೇಕು ಅಂತ ಕೇಳ್ತೀರಾ. ತಿಂಗಳಿಗೆ 15,000, ವರ್ಷಕ್ಕಲ್ಲ, ತಿಂಗಳಿಗೆ 15,000. ಸರ್ ತಿಂಗಳಿಗೆ 15,000 ಸಿಕ್ಕರೆ ನಮ್ ಜೀವನ ಆರಾಮಾಗಿ ಹೋಗ್ಬಿಡುತ್ತೆ ಸರ್, ಇಂಥ ಒಂದು ಪ್ಲಾನು ಅಂತ ಯಾರಾದ್ರೂ ಬಯಸೋದಿದ್ರೆ ಈ ಪ್ಲಾನ್ ಬಹಳ ಬೆಸ್ಟ್. ನೋಡೋಣ ಬನ್ನಿ. ನೀವು ಇದಕ್ಕಾಗಿ 18 ಲಕ್ಷದ ಸಮ್ ಅಶ್ಯೂರ್ಡ್ ತಗೋಬೇಕು. ನಿಮ್ಗೆ ಯಾವ್ದೋ ಹಣ ಬಂದಿದೆ ಅಥವಾ ಎಲ್ಲೋ ಒಂದ್ ಕಡೆ ಸೇವಿಂಗ್ಸ್ ಅಲ್ಲಿ ನೀವು ಹಣವನ್ನು ಇಟ್ಟಿದ್ದೀರಿ ಅಂತ ಹೇಳಿದ್ರೆ ಈ ಪ್ಲಾನ್ಗಳು ಬೆಸ್ಟ್ ಆಗುತ್ತೆ. ಎಲ್ಲೋ ಒಂದ್ ಕಡೆ ಸೇವಿಂಗ್ಸ್ ನಲ್ಲಿ ನಿಮ್ಗೆ ಕಡಿಮೆ ಬಡ್ಡಿ ಬರುತ್ತೆ, ಇದ್ರಲ್ಲಿ ಸ್ವಲ್ಪ ಬಡ್ಡಿಯು ಕೂಡ ಜಾಸ್ತಿ ಕ್ಯಾಲ್ಕುಲೇಟ್ ಆಗಿ ನಿಮ್ಮ ಒಂದು 5 ವರ್ಷದ ವೇಟಿಂಗ್ ಪೀರಿಯಡ್ ಆದ ಮೇಲೆ ನಿಮ್ಗೆ ತಿಂಗಳಿಗೆ 15,000 ಶುರುವಾಗ್ಬಿಡುತ್ತೆ. ಎಲ್ಲೋ ಒಂದ್ ಕಡೆ ತಿಂಗಳಿಗೆ 15,000 ಅಂತ ಹೇಳಿದ್ರೆ ಆರಾಮಾಗಿ ಬದುಕನ್ ಮಾಡ್ಬೋದು. ಈ ಅಮೌಂಟ್ ನ ಪ್ರೀಮಿಯಂ ಎಷ್ಟಿರುತ್ತೆ ಅಂತ ಹೇಳಿದ್ರೆ ವರ್ಷಕ್ಕೆ 1.80 ಲಕ್ಷ ಇರುತ್ತೆ. ಅಂದ್ರೆ 1,80,000 ವಾರ್ಷಿಕವಾಗಿ ನೀವು ಕಟ್ಟಬೇಕಾಗತ್ತೆ. ನಂತರದಲ್ಲಿ ಇದರ ವೇಟಿಂಗ್ ಪೀರಿಯಡ್ ಮುಗಿದ ಮೇಲೆ ನಿಮ್ಗೆ ತಿಂಗಳಿಗೆ 15,000 ರೂಪಾಯಿಗಳು ಸಿಗ್ತಾ ಹೋಗುತ್ತೆ. ಇಂಥ ಒಂದು ಪ್ಲಾನ್ LIC ನಲ್ಲಿದೆ. ನೀವು ಕೇಳ್ಬೋದು, ಹಣ ಏನೋ ತೊಡಗಿಸ್ತೀವಿ, ವೇಟಿಂಗ್ ಪೀರಿಯಡ್ ಕಾಯ್ತೀವಿ, ಆದ್ರೆ ಇನ್ ಬಿಟ್ವೀನ್ ಏನಾದ್ರೂ ನಮಗ್ ಸಮಸ್ಯೆ ಆದ್ರೆ, ನಮ್ಮ ಜೀವಗಳಿಗೆ ಸಮಸ್ಯೆ ಆದ್ರೆ ಈ ಹಣ ಯಾರಿಗ್ ಬರುತ್ತೆ ಅಂತ ಹೇಳ್ತಾರೆ. ನೀವು ನಾಮಿನಿ ಅಂತ ಕೊಟ್ಟಿರ್ತೀರಿ, ಆ ನಾಮಿನಿಗೆ ಬರುತ್ತೆ. ಆಗ ನಾಮಿನಿಗೆ ಏನು ಸಮ್ ಅಶ್ಯೂರ್ಡ್ ಹಣ ಇರುತ್ತೋ, ನೀವು 5 ಲಕ್ಷಕ್ಕೆ ಹೋಗಿರ್ತೀರೋ 18 ಲಕ್ಷಕ್ಕೆ ಹೋಗಿರ್ತೀರೋ, ಆ ಹಣವನ್ನ ಕಂಪ್ಲೀಟ್ ಹಣವನ್ನ ನಾಮಿನಿಗೆ ಕೊಡ್ತಾರೆ. ತಿಂಗಳ ತಿಂಗಳ ಹಣ ಅಲ್ಲ ಅದು, ಏನು ನೀವು ಕಟ್ಟಿರೋ ಹಣ ಇದೆ, ಆ ಕಟ್ಟಿರೋ ಹಣವನ್ನ ನಾಮಿನಿಗೆ ಕೊಡ್ತಾರೆ. ನೀವು ನಾಮಿನಿಯನ್ನ ಮಕ್ಕಳಿಗೆ ಮಾಡಿದ್ರೆ, ಹೆಂಡತಿಗೆ ಮಾಡಿದ್ರೆ ಆ ಹಣ ಅವ್ರಿಗೆ ಸಿಗ್ತದೆ. ನೋಡಿ, ನಾವು ಕಟ್ಟಿದ ಹಣ ನಮ್ಗೆ ಮರಣ ಹೊಂದುವವರೆಗೂ ಕೂಡ ತಿಂಗ್ಳಿಗ್ ಬೇಕು ಅಂದ್ರೆ ಸಿಗುತ್ತೆ. ಸಹಜ ಸಾವು ಆಗೋವರೆಗೂ ಕೂಡ ಏನು ತೊಂದರೆ ಇಲ್ಲ, ಸಿಗುತ್ತೆ. ನಾವೇನಾದ್ರೂ ಅಪಘಾತ ಅಥವಾ ಸಹಜ ಸಾವಿನಿಂದ ಏನಾದ್ರೂ ತೀರ್ಕೊಂಡ್ರೆ ಆ ನಂತರದಲ್ಲಿ ನಾವು ಯಾರು ನಾಮಿನಿ ಮಾಡಿರ್ತೀವೋ, ಏನು ಸಮ್ ಅಶ್ಯೂರ್ಡ್ ಅಂತ ತೆಗೆದುಕೊಂಡಿರೋ 5 ಲಕ್ಷನೋ 18 ಲಕ್ಷನೋ ಏನ್ ತಗೊಂಡಿರ್ತೀವೋ ಆ ಹಣವನ್ನ ನಾಮಿನಿಗೆ ಕೊಡ್ತಾರೆ. ಹಾಗಾದ್ರೆ ನಾವು ಕಟ್ಟಿರೋ ಹಣಕ್ಕೆ ತೊಂದರೆ ಇಲ್ಲ, ಅದು ನಮ್ ನಾಮಿನಿಗೆ ಬಂದು ತಲುಪ್ಬಿಡತ್ತೆ. ಹಾಗಾದ್ರೆ ನಾವು ಮಧ್ಯ ತೆಗೆದುಕೊಂಡಂತ ಹಣ ಯಾವ್ದಪ್ಪ ಅಂತ ಹೇಳಿದ್ರೆ ಅಲ್ಲಿಂದ ಬಂದಂತ ಒಂದು ಇಂಟ್ರೆಸ್ಟ್ ಅಮೌಂಟ್ ಆಗಿರುತ್ತೆ. ಆದ್ರೆ ಇಂಟ್ರೆಸ್ಟ್ ಅಮೌಂಟ್ ಬೇರೆ ಒಂದು ಪ್ಲಾನ್ಗಳ ತರ ಅಲ್ಲ. ಈಗ SIPನೋ ಅಥವಾ ಯಾವ್ದೋ ಮಾರುಕಟ್ಟೆ ಪ್ಲಾನೋ ಅಲ್ಲ, ಇದು ನಿಮ್ಗೆ ಖಚಿತವಾಗಿ ಸಿಗ್ತಕ್ಕಂತ ಅಮೌಂಟ್. ಅದು ಮುಂದೆ ಹೇಳ್ತೀನಿ ಅದನ್ನ. ಇದೆಷ್ಟಲ್ದೆ ಏನಾದ್ರೂ ಬೇರೆ ಸೌಲಭ್ಯಗಳೇನಾದ್ರೂ ಸಿಗುತ್ತಾ ಈ ಪ್ಲಾನ್ ಇಂದ ಅಂತ ಹೇಳಿದ್ರೆ ಖಂಡಿತ ಸಿಗುತ್ತೆ. ಏನು, ಪಾಲಿಸಿ ಹೋಲ್ಡರ್ ಯಾರಿರ್ತಾರೋ ಅವ್ರಿಗೆ ಸಾಲ ಪಡೆಯುವ ಅವಕಾಶ ಈ ಪ್ಲಾನ್ ಇಂದ ಸಿಗುತ್ತೆ. ಸಾಲಗಳನ್ನ ನೀವು ಬೇಕಾದಾಗ ತಗೋಬಹುದು. ನೀವು ಸಾಲವನ್ನ ಪ್ರೀಮಿಯಂ ಕಟ್ಟುವಾಗಾದ್ರೂ ತಗೋಬಹುದು, ಅಥವಾ ನಿಮ್ಗೆ ಆದಾಯ ಅಂತ ಬಂತಿರುತ್ತಲ್ಲ, 5 ವರ್ಷ ಪೀರಿಯಡ್ ವೈಟಿಂಗ್ ಪೀರಿಯಡ್ ಆದ್ಮೇಲೆ ನಿಮ್ಗೆ ಮಂತ್ಲಿ ಅಂತ ಬರುತ್ತಲ್ಲ ಆದಾಯ ರೂಪದಲ್ಲಿ, ಅವಾಗಾದ್ರೂ ತಗೋಬಹುದು. ಎರಡು ಕಾಲಘಟ್ಟದಲ್ಲೂ ನೀವು ಸಾಲ ಪಡೆಯೋದಕ್ಕೆ ಅರ್ಹರಿರ್ತೀರಾ. ಹಾಗಾದ್ರೆ ಎಷ್ಟು ಸಾಲ ಸಿಗ್ಬೋದು ಅಂತ ನೀವೇನಾದ್ರು ಕೇಳೋದಿದ್ರೆ, ನೀವು ತೆಗೆದುಕೊಳ್ಳುವ ಸಾಲ ಏನಿದೆಯೋ ಅದಕ್ಕೆ ಹಾಕುವ ಬಡ್ಡಿ ಏನಿದೆಯೋ ಆ ಬಡ್ಡಿ ಮೊತ್ತವು ನೀವೇನೋ ತಿಂಗಳ ತಗೊಳ್ತೀರಲ್ಲ ಆದಾಯ, ಆ ಆದಾಯಕ್ಕಿಂತ 50% ಹೆಚ್ಚಿರಬಾರ್ದು ಅಂತ. ಅಂದ್ರೆ 50% ಗಿಂತ ಕಡಿಮೆ ಇದ್ರೆ ನಿಮ್ಗೆ ಸಾಲ ಸಿಗ್ತಾ ಹೋಗುತ್ತೆ ಅಂತಕ್ಕಂಥದ್ದು. ಅದಕ್ಕಿಂತ ಜಾಸ್ತಿ ಸಾಲ ಕೊಡಿ ಅಂದ್ರೆ ಅವ್ರು ಕೊಡೋದಿಲ್ಲ ಅಂತಕ್ಕಂಥದ್ದು. ನಿಮ್ಗೆ ಏನಾದ್ರು ಸರಿಯಾಗಿ ಅರ್ಥ ಆಗಿಲ್ಲ ಅಂದ್ರೆ ಒಂದು ಎಕ್ಸಾಂಪಲ್ ತೆಗೆದುಕೊಂಡು ಎಕ್ಸ್ಪ್ಲೇಷನ್ ಮಾಡ್ತೀನಿ ಬನ್ನಿ. ಈಗ ನೀವು ವಾರ್ಷಿಕವಾಗಿ ಒಂದು 5 ಲಕ್ಷದ ಪ್ಲಾನ್ ಅನ್ನು ತೆಗೆದುಕೊಂಡಿದ್ದೀರಿ ಅಂತ ಹೇಳಿ. ಈಗ ನೀವು ಒಂದು ಸಮ್ಮರ್ should 5 ಲಕ್ಷದ ಪ್ಲಾನ್ ಅನ್ನು ತಗೊಂಡಿದ್ದೀರಿ. ನಿಮ್ಗೆ ಒಂದು 4,000 ಚಿಲ್ಲರೆ ಆದಾಯ ನಿಮ್ಗೆ ಸಿಗ್ತಾ ಹೋಗುತ್ತೆ ತಿಂಗಳ. ಹಾಗಾದ್ರೆ ಈ 4,000 ಏನು ತಿಂಗಳ ನಿಮ್ಮ ಆದಾಯ ಸಿಗ್ತಾ ಹೋಗುತ್ತೋ, ಈ ಆದಾಯದ 50% ಅಂದ್ರೆ 2,000 ಚಿಲ್ಲರೆ ಅಂತ ಅನ್ಕೊಳ್ಳಿ. ಈ 2,000 ಚಿಲ್ಲರೆ ನೀವು ತೆಗೆದುಕೊಂಡಂತಹ ಸಾಲಕ್ಕೆ ಬಡ್ಡಿ ಕಟ್ತಾ ಇದ್ರೆ, ಬಡ್ಡಿ ಕಟ್ಟುವ ಹಾಗೆ ಇದ್ರೆ ನಿಮ್ಗೆ ಸಾಲ ದೊರಕುತ್ತೆ. ನೀವು 2,000ಕ್ಕಿಂತ ಜಾಸ್ತಿ ಏನಾದ್ರೂ ನೀವು ತೆಗೆದುಕೊಂಡಂತಹ ಸಾಲಕ್ಕೆ ಬಡ್ಡಿ ಇದ್ರೆ ಸಾಲ ಸಿಗೋದಿಲ್ಲ. ಅದರಿಂದಾಗಿ 50% ಆ ಒಂದು ಬಡ್ಡಿ ನೀವು ತೆಗೆದುಕೊಳ್ತಕ್ಕಂತ ಆದಾಯಕ್ಕೆ 50% ಬಡ್ಡಿ ಇದ್ರೆ ನಿಮ್ಗೆ ಖಂಡಿತ ಕೊಡ್ತಾರೆ. ಹಾಗಾದ್ರೆ 5 ಲಕ್ಷ ಸಮ್ಮರ್ ಶುಡ್ ಪ್ರಕಾರ ನಿಮ್ಗೆ ಒಂದ್ 2,000 ಬಡ್ಡಿ ಬರುವಂಗೆ ಏನಾದ್ರೂ ಲೋನ್ ತೆಗೆದುಕೊಂಡ್ರೆ ನಿಮ್ಗೆ ಖಂಡಿತ ಲೋನ್ ಸಿಗುತ್ತೆ. 2,000ಕ್ಕಿಂತ ಜಾಸ್ತಿ ತೆಗೆದುಕೊಂಡ್ರೆ ಸಾಲ ಸಿಗೋದಿಲ್ಲ. ಈ ತರದಲ್ಲಿ ನಿಮ್ಗೆ ಸಾಲ ಸೌಲಭ್ಯ ಕೂಡ ಸಿಗ್ತಾ ಹೋಗುತ್ತೆ. ಇದರ ಪ್ರಯೋಜನವನ್ನು ಕೂಡ ನೀವು ಬಳಸ್ಕೋಬಹುದು. ಹಾಗಾದ್ರೆ ಈ ಒಂದು ಪ್ಲಾನ್ ಅನ್ನ ಯಾರ್ಯಾರು ತಗೋಬಹುದು ಅಂತ ಕೇಳೋದಾದ್ರೆ, ಯಾರ್ಯಾರು ನಮ್ಗೆ ಸ್ಥಿರವಾದ ಆದಾಯ ಮಂತ್ಲಿ ಬರಬೇಕು ಅಂತ ಬಯಸ್ತಾರೋ, ಅದು ವೇರಿಯೇಷನ್ ಇರಬಾರ್ದು ಅಂತ ಬಯಸ್ತಾರೋ ಅವ್ರು ತಗೋಬಹುದು.
ಇನ್ನು ಎರಡನೇದಾಗಿ ಮಾರುಕಟ್ಟೆ ಹೂಡಿಕೆ ಬಗ್ಗೆ ಅಥವಾ ಬೇರೆ ಬೇರೆ ಯಾವ್ದಾದ್ರು ಹೂಡಿಕೆ ಬಗ್ಗೆ ಏನಾದ್ರು ಭಯ ಇದ್ದವರು ಈ ಪ್ಲಾನ್ಗೆ ಹೋಗ್ಬೋದು. ಇನ್ನು ಯಾರು ಸುರಕ್ಷಿತವಾದ ಭವಿಷ್ಯವನ್ನ ಬಯಸ್ತಾರೋ ಅವರು ಕೂಡ ಈ ಪ್ಲಾನ್ ಅನ್ನ ತಗೋಬಹುದು. ಯಾರು ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ಬಾರ್ದು ಅಂತ ಅನ್ಕೊಂಡಿರ್ತಾರೋ, ನಮ್ಮ ಅಂತ್ಯದ ಕಾಲದವರೆಗೂ ಕೂಡ ನಮಗೊಂದಷ್ಟು ಆದಾಯ ಬರ್ಬೇಕು ಅಂತ ಅನ್ಕೊಂಡಿರ್ತಾರೋ ಅಂತವರು ಕೂಡ ಈ ಪ್ಲಾನ್ ಅನ್ನ ತಗೋಬಹುದು. ಇದೊಂದು ರೀತಿಯಾಗಿ ರಿಟೈರ್ಮೆಂಟ್ ಪ್ಲಾನ್ ಆಗಿ ಕೆಲಸವನ್ನ ಮಾಡುತ್ತೆ. ಜೊತೆಗೆ ದೀರ್ಘಕಾಲದಲ್ಲಿ ಭದ್ರತೆಯನ್ನ ಕೊಡುತ್ತೆ. ಜೊತೆಗೆ ನಮ್ಮ ಕುಟುಂಬಕ್ಕೂ ಒಂದಷ್ಟು ಆದಾಯವನ್ನ ಒದಗಿಸಿ ಕೊಡ್ತಾ ಹೋಗುತ್ತೆ. ಜೊತೆಗೆ ಸಾಲ ಸೌಲಭ್ಯಗಳು ಸಿಗ್ತಾ ಹೋಗ್ತವೆ. ಜೊತೆಗೆ ಈ ಆದಾಯ ತೆರಿಗೆ ಪ್ರಯೋಜನವನ್ನು ಕೂಡ ನೀವು ಇಲ್ಲಿ ಪಡ್ಕೋಬಹುದಾಗಿದೆ. ಹೀಗೆ ಹಲವಾರು ಪ್ರಯೋಜನಗಳನ್ನ ಈ ಪ್ಲಾನ್ ಇಂದ ನೀವು ಪಡ್ಕೋಬಹುದಾಗಿದೆ. ಹಾಗಾದ್ರೆ LIC ನಲ್ಲಿ ಇದು ಯಾವ ಪ್ಲಾನು ಅಂತ ಏನಾದ್ರು ನೀವು ಕೇಳೋದಾದ್ರೆ LIC Jeevan Utsav policy ಅಂತ. ನೀವು ಬೇಕಾದ್ರೆ ಡೈರೆಕ್ಟ್ ಆಗಿ LIC ವೆಬ್ಸೈಟ್ಗೆ ಹೋಗಿ ಈ ಪ್ಲಾನ್ ಅನ್ನ ಚೂಸ್ ಮಾಡಬಹುದು. ಅಥವಾ LIC finance ಪ್ಲಾನರ್ಗಳು ಯಾರಾದ್ರೂ ನಿಮ್ಗೆ ದೊರಕಿದ್ರೆ ಅವರಿಂದನೂ ಕೂಡ ಈ ಪ್ಲಾನ್ ಅನ್ನ ನೀವು ತಗೋಬಹುದು. ಇನ್ನೊಂದಷ್ಟು ಮಾಹಿತಿಯನ್ನು ಕೂಡ ಅವರಿಂದ ನೀವು ಕಲೆಕ್ಟ್ ಮಾಡಬಹುದು. ಅಥವಾ ನೀವೇನಾದ್ರೂ ಇನ್ನು ಕೇಳಬೇಕು ಅಂತ ಹೇಳಿದ್ರೆ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ, ಅಲ್ಲಿ ಕಾಮೆಂಟ್ ಮಾಡಿ. ನಾನು ನೀವು ಕೇಳಿದ ಪ್ರಶ್ನೆಗೆ ತಕ್ಕಂತೆ ಮತ್ತೊಂದು ವಿಡಿಯೋನ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾಡ್ಕೊಡ್ತೇನೆ. ಪ್ರೀತಿ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಮಂದಿಗೆ ಬೇಕಾಗುತ್ತೆ ದಯಮಾಡಿ ಶೇರ್ ಮಾಡಿ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.